ಬಂಡೆ ಬ್ರದರ್ಸ್ನ ಮಣ್ಣು ಮುಕ್ಕಿಸಿದ ಡಾಕ್ಟರ್ಗೆ ಬಿಗ್ ಗಿಫ್ಟ್. ದೆಹಲಿಯಿಂದ ಡಾಕ್ಟರ್ manjunathಗೆ ಬಂತು ನೋಡಿ ಫೋನ್ ಕಾಲ್. ದೆಹಲಿಗೆ ಬರುವಂತೆ ಡಾಕ್ಟರ್ manjunathಗೆ ಅಮಿತ್ ಶಾ ಬುಲಾವನ್ನ ಇಟ್ಟಿದ್ದಾರೆ. ಡಿಕೆ ಸುರೇಶ್ನ ಸೋಲಿಸಿದ್ದ ಡಾಕ್ಟರ್ಗೆ ಈಗ ಕೇಂದ್ರದಲ್ಲಿ ದೊಡ್ಡ ಹುದ್ದೆ ಕಾದಿದೆ. ಡಾಕ್ಟರ್ manjunathಗೆ ಕೇಂದ್ರ ಸಚಿವ ಸ್ಥಾನ ನೀಡುವ ಸಾಧ್ಯತೆ ಕೂಡ ಇದೆ. manjunathಗೆ ಸ್ಥಾನಮಾನ ನೀಡಲು ಹೈಕಮಾಂಡ್ ಉತ್ಸಾಹದಿಂದ ಇದ್ದಾರಂತೆ. ಮಂತ್ರಿ ಮಾಡಿ ಆರೋಗ್ಯ ಇಲಾಖೆ ನೀಡಲು ಬಿಜೆಪಿ ತೀರ್ಮಾನ ಮಾಡಿಕೊಂಡಿದೆ. ಆರೋಗ್ಯ ಕ್ಷೇತ್ರದಲ್ಲಿ manjunath ಅನುಭವವನ್ನ ಬಳಸಿಕೊಳ್ಳಲು ಹೊಸ ತಂತ್ರ ಆಗ್ತಿದೆ. ಬೆಂಗಳೂರು ಗ್ರಾಮಾಂತರದಿಂದಲೇ ಪ್ರಚಾರವನ್ನ ಆರಂಭಿಸಿದ್ರು ಅಮಿತ್ ಶಾ. ಡಿಕೆ ಸುರೇಶ್ನ ಸೋಲಿಸಲೇಬೇಕೆಂಬ ಹಠಕ್ಕೆ ಬಿದ್ದಿದ್ರು ಅಮಿತ್ ಶಾ ಅವರು. ಅಂದುಕೊಂಡಿದ್ದ ಸಾಧಿಸಿದ್ದ manjunath ಬಗ್ಗೆ ಮೋದಿ ಮತ್ತು ಶಾ ಅವರು ಒಲವನ್ನ ತೋರಿಸಿದ್ದಾರೆ. ಈ ಬಾರಿಯ ಲೋಕಸಭಾ ಕ್ಷೇತ್ರಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಒಂದು ರೀತಿಯಾಗಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಒಂದು ಕಡೆಯಲ್ಲಿ ಕಾಂಗ್ರೆಸ್ ಇಂದ ಡಿಕೆ ಸುರೇಶ್ ಕಣಕ್ಕಿಳಿದಿದ್ರೆ, ಮತ್ತೊಂದು ಕಡೆ ಬಿಜೆಪಿಯಿಂದ ಡಾಕ್ಟರ್ manjunath ಮೊದಲ ಬಾರಿಗೆ ಕಣಕ್ಕಿಳಿದಿದ್ರು. ಏನೋ ಜಟಾಪಟಿಯ ಪ್ರಚಾರವಿತ್ತು, ಡಾಕ್ಟರ್ ಗೆಲ್ತಾರ ಅಥವಾ ಡಿಕೆ ಸುರೇಶ್ ಅವರು ಮತ್ತೆ ತಮ್ಮ ಸ್ಥಾನವನ್ನ ಭದ್ರಗೊಳಿಸ್ತಾರೆ ಎನ್ನುವಂತ ಪ್ರಶ್ನೆ ಇತ್ತು. ಆದ್ರೆ ಚುನಾವಣಾ ಫಲಿತಾಂಶ ಈ ಬಾರಿ ವಿಭಿನ್ನವಾಗಿ ಬಂದಿದೆ. ಡಾಕ್ಟರ್ manjunath ಬಿಜೆಪಿಯಿಂದ ಗೆದ್ದು ಬಿಗಿದ್ದಾರೆ. ಇದೀಗ ಬಂಡೆ ಬ್ರದರ್ಸ್ನ ಮಣ್ಣು ಮುಕ್ಕಿಸಿದ ಡಾಕ್ಟರ್ಗೆ ಬಿಗ್ ಗಿಫ್ಟ್ ಕಾದಿದೆ. ಹಾಗಾದ್ರೆ ಏನ್ ಗಿಫ್ಟ್ ಅಂತೀರಾ? ದೆಹಲಿಯಿಂದ ಡಾಕ್ಟರ್ manjunathಗೆ ಒಂದು ಫೋನ್ ಕಾಲ್ ಬಂದಿದೆ. ದೆಹಲಿಗೆ ಬರುವಂತೆ ಡಾಕ್ಟರ್ manjunathಗೆ ಅಮಿತ್ ಶಾ ಕರೆದು ಬಿಟ್ಟಿದ್ದಾರೆ. ಡಿಕೆ ಸುರೇಶ್ನ ಸೋಲಿಸಿದ್ದ ಡಾಕ್ಟರ್ಗೀಗ ಕೇಂದ್ರದಲ್ಲಿ ದೊಡ್ಡ ಹುದ್ದೆ ಸಿಗುತ್ತಂತೆ. ಡಾಕ್ಟರ್ manjunathಗೆ ಕೇಂದ್ರ ಸಚಿವ ಸ್ಥಾನ ನೀಡುವ ಸಾಧ್ಯತೆ ಕೂಡ ಇದೆಯಂತೆ. manjunathಗೆ ಸ್ಥಾನಮಾನ ನೀಡಲು ಹೈಕಮಾಂಡ್ ಉತ್ಸಾಹದಲ್ಲಿದ್ದಾರಂತೆ. ಒಂದು ಕಡೆ ಹಾರ್ಟ್ ಸ್ಪೆಷಲಿಸ್ಟ್ ಆಗಿರುವಂತಹ ಡಾಕ್ಟರ್ manjunath ಈಗ ಮತದಾರರ ಹೃದಯವನ್ನ ಗೆದ್ದು ಕೂಡ ಈ ಕ್ಷೇತ್ರದಲ್ಲಿ ಗೆದ್ದು ಬೀಗಿದ್ದಾರೆ. ಹೀಗಾಗಿ ಮೋದಿ ಹಾಗೂ ಅಮಿತ್ ಶಾ ಅವರಿಗೆ ಡಾಕ್ಟರ್ manjunath ಅವರ ಮೇಲೆ ಒಂದು ವಿಶೇಷವಾದಂತಹ ಒಲವು ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರದಿಂದಲೇ ಪ್ರಚಾರವನ್ನ ಆರಂಭಿಸಿದ್ರು ಅಮಿತ್ ಶಾ ಅವರು. ಅಮಿತ್ ಶಾ ಅವರಂತೂ ಡಿಕೆ ಸುರೇಶ್ ಅವರನ್ನ ಸೋಲಿಸಲೇಬೇಕಿರುವಂತಹ ಹಠಕ್ಕೆ ಬಿದ್ದಿದ್ರು. ಇತ್ತ ಚುನಾವಣೆಯ ಫಲಿತಾಂಶದ ಮೇಲೆ ಬಿಜೆಪಿಯ ಅಭ್ಯರ್ಥಿ ಡಾಕ್ಟರ್ manjunath ಅವರು ಗೆದ್ದಿದ್ದಾರೆ. ಹೀಗಾಗಿ ಅಂದುಕೊಂಡಿದ್ದನ್ನ ಸಾಧಿಸ್ತೀರ ಅನ್ನೋ ಒಂದು ಖುಷಿಯಿಂದ ಡಾಕ್ಟರ್ manjunath ಅವರನ್ನ ಅಮಿತ್ ಶಾ ಮತ್ತು ಮೋದಿ ಅವರು ದೆಹಲಿಗೆ ಕರೀತಿದ್ದಾರೆ. ಹಾಗಾದ್ರೆ ಕೇಂದ್ರದಲ್ಲಿ ದೊಡ್ಡ ಸ್ಥಾನ ನೀಡುವಂತಹ ಸುಳಿವನ್ನ ಬಿಟ್ಕೊಟ್ಟಂತೆ ಕಾಣಿಸ್ತಿದೆ.